ಸರ್ಕಾರ ಕನ್ನೇರಿ ಶ್ರೀಗಳ ವಿರುದ್ಧ ಹೇರಿರುವ ನಿರ್ಬಂಧವನ್ನ ವಾಪಸ್ ಪಡೆಯಬೇಕು ಎಂದು ಒತ್ತಾಯಿಸಿ ಸಮಾಲೋಚನಾ ಸಭೆ ನಡೆಯಲಿದೆ ಎಂದು Shivamogga ದಲ್ಲಿ ಮಾಜಿ ಸಚಿವ kseshwarappa ಹೇಳಿದ್ದಾರೆ. ನಿರ್ಬಂಧ ವಾಪಸ್ ತೆಗೆಯದಿದ್ರೆ ಇಲ್ಲಿ ಮುಂದಿನ ಹೋರಾಟದ ರೂಪುರೇಷೆಗಳನ್ನ ರೂಪಿಸಲಾಗುವುದು ಎಂದಿದ್ದಾರೆ. ರಾಜ್ಯದ ರಾಜಕಾರಣವನ್ನ ಕಾಂಗ್ರೆಸ್ ಕೆಳಮಟ್ಟದ ರಾಜಕಾರಣಕ್ಕೆ ತೆಗೆದುಕೊಂಡು ಹೋಗಲಾಗಿದೆ. ಡಿಕೆಶಿ ಶಿಸ್ತು ಬಿಟ್ಟು ಹೋಗಲ್ಲ ಅಂತಾರೆ, ಆದ್ರೆ ಸಿಎಂ ಮತ್ತು ಸಿಎಂ ಮಗನೇ ನಾನು 5 ವರ್ಷದ ಸಿಎಂ ಅಂತಾರೆ. ಇವರ ವಿರುದ್ಧ ಯಾಕೆ ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಎಂದು ಪ್ರಶ್ನಿಸಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಿಂದೂ ಸಮಾಜವನ್ನು ಒಡೆಯೋ ದಿಕ್ಕಿನಲ್ಲಿ ಸಾಕಷ್ಟು ಪ್ರಯತ್ನಗಳಾಯಿತು. ಅದರಲ್ಲಿ ಜಾತಿ ಜನಗಣತಿ ಸಂದರ್ಭದಲ್ಲಂತೂ ಲಿಂಗಾಯತ ವೀರಶೈವ ಸಮಾಜ ಕೂಡ ಇವತ್ತು ಛಿದ್ರ ಛಿದ್ರ ಆಗಿದೆ. ಕೆಲವರು ಹೇಳ್ತಾರೆ ವೀರಶೈವ ಸಮಾಜ ಮುಸಲ್ಮಾನ್ ಸಮಾಜ ಎರಡೂ ಕೂಡ ಒಂದೇ ಅನ್ನೋಂಥ ಭಾವನೆ ತರೋ ರೀತಿಯಲ್ಲಿ ಕೆಲವರು ಮಾತಾಡ್ತಾರೆ. ಅದೇ ರೀತಿ ವೀರಶೈವ ಸಮಾಜದ ಸ್ವಾಮಿಗಳನ್ನೇ ವೀರಶೈವ ಸಮಾಜದ ಪ್ರಮುಖರನ್ನೇ ಕೂರಿಸ್ಕೊಂಡು ದೇವಸ್ಥಾನಗಳಿಗೆ ಹೋಗಬೇಡಿ, ದಾರು ಕುಡೀರಿ, ಮಾಂಸ ತಿನ್ನಿರಿ ಅನ್ನೋದನ್ನು ವೀರಶೈವರಿಗೆ ಹೇಳಂಥ ದುಸ್ಥಿತಿ ಬಂದಿದೆ. ಸ್ವಾಭಾವಿಕವಾಗಿ ಈ ರೀತಿ ಯಾರು ಹೇಳಿದ್ರೋ ಇವ್ರ ಮೇಲೆ ನಿರ್ಬಂಧ ಹೇರಬೇಕಾಗಿತ್ತು ರಾಜ್ಯ ಸರ್ಕಾರ. ದುರದೃಷ್ಟವಶಾತ್ ಸಮಾಜ ಸೇವೆ ಮಾಡ್ಕೊಂಡಿರೋಂಥ, ಬಡವರಿಗೆ ಶಿಕ್ಷಣ ಕೊಟ್ಕೊಂಡು ಬರ್ತಾ ಇರೋಂಥ, ಗೋಶಾಲೆಗಳನ್ನು ನಡೆಸ್ತಾ ಇರೋಂಥ, ಅನೇಕ ಸಾಮಾಜಿಕ ಚಟುವಟಿಕೆಗಳು ಮಾಡ್ಕೊಂಡ್ಬಂದಿರೋಂಥ ಶ್ರೀಯುತ ಕನ್ನೇರಿ ಮಠದ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ ವಿಜಯಪುರ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆಗೆ ನಿರ್ಬಂಧ ಹಾಕಿದ್ದಾರೆ, ಬರ್ಕೂಡುದು ಅಂತ. ಅದು ಇಡೀ ಹಿಂದೂ ಸಮಾಜಕ್ಕೆ ಮತ್ತು ವೀರಶೈವ ಲಿಂಗಾಯತ್ ಸಮಾಜಕ್ಕೆ ಮಾಡಿರೋಂಥ ಅಪಮಾನ. ಈ ಸಂದರ್ಭದಲ್ಲಿ ಮಾನ್ಯ MB ಪಾಟೀಲರು ಮಂತ್ರಿಗಳು ಇವತ್ತು ಕ್ಷಮೆ ಕೇಳಿಬಿಡ್ಲಿ, ನಾಳೆನೇ ಖಾಲಿ.